ಹೇಗೆ ಮಾತಾಡಕ್ ಬಂದಿದ್ರು. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಅಯ್ ಬಿಲಾಲ್, ಮಕ್ಕಾ ಬಿಟ್ಟು ಮದೀನಾಗೆ ಹೋಗ್ಬಿಡು I Bilal. ಇಷ್ಟು ಜನರ ಮೇಲೆ ನೀವು ಲೀಡರ್ ಆಗಿದ್ಯಾ, ಅಮೀರ್ ಆಗಿದ್ಯಾ, ಇವ್ರಿಗೆ ಕರ್ಕೊಂಡು ನೀವು ಮದೀನಾ ಹೋಗ್ಬಿಡು I Bilal. ಹಜರತ್ ಬಿಲಾಲ್ ಹಬ್ಶಿ ರದಿ ಅಲ್ಲಾಹು ತಾಲಾ ಏನ್ ಹೇಳಿದ್ರು, ಯಾ ರಸೂಲಲ್ಲಾಹ್, ನೀವು ಬರ್ತೀರಿ ಬಿಡ್ರಿ ಯಾ ರಸೂಲಲ್ಲಾಹ್, ನಾನು ಹೋಗುತ್ತೇನೆ ಯಾ ರಸೂಲಲ್ಲಾಹ್. ಏಕೆಂದ್ರೆ ಹಜರತ್ ಬಿಲಾಲ್ ಹಬ್ಶಿ ಅವರು ರಸೂಲಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಬಿಟ್ಟು ಯಾವತ್ತೂ ಇರ್ತಿದ್ದಿಲ್ಲ. ಹಗಲು ರಾತ್ರಿ ರಸೂಲಲ್ಲಾಹನ ಸೇವೆಯನ್ನು ಮಾಡ್ತಿದ್ರು. ಹಗಲು ರಾತ್ರಿ ರಸೂಲಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಹೇಳ್ತಿದ್ರು ಅದೇ ಕೆಲಸ ಮಾಡ್ತಿದ್ರು. ಇಷ್ಟು ಪ್ರೀತಿ ಅವ್ರ ಒಳಗಿತ್ತು. ಬರೇ ಕೇಳಿದ್ರೆ ಏನೋ ರಸೂಲಲ್ಲಾಹನ ಹೆಸರು ತಗೋತಿದ್ರು, ರಸೂಲಲ್ಲಾಹನ ಮುಖ ತೊಡಂದ್ರೆ ಶಾಂತಿಯನ್ನು ಸಿಕ್ತಿದ್ದಿಲ್ಲ ಹಜರತ್ ಬಿಲಾಲಿ ಹಬ್ಶಿ ಅವರಿಗೆ. ಇಲ್ಲೇ ತನಕ ಬಂದಿದ್ದ ಪ್ರೀತಿಯ ಸಹೋದರರೇ, ಹಜರತ್ ಬಿಲಾಲಿ ಹಬ್ಶಿ ರದಿ ಅಲ್ಲಾಹು ತಆಲಾ ಅನ್ಹು ಅಜಾನ್ ಹೇಗೆ ಕೊಡ್ತಿದ್ರು? ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹ್. ಇದು ಅಕ್ಷರ, ಮೂರನೇ ಅಕ್ಷರ ಏನಿದೆ, ಅಶ್ಹದು ಅನ್ನ ಮುಹಮ್ಮದ್ ರಸೂಲುಲ್ಲಾಹ್. ಹೇಗೆ ಮುಹಮ್ಮದ್ ರಸೂಲುಲ್ಲಾಹ್ ಅಂತ ಹೆಸರು ಬರ್ತಿದ್ರು, ಬ್ಯಾರೆ ಯಾರ ಕಡೆ ಮುಖ ಮಾಡ್ತಿದ್ದಿಲ್ಲ, ರಸೂಲುಲ್ಲಾಹನ ಮುಖವನ್ನು ನೋಡ್ತಿದ್ರು ಹಜರತ್ ಬಿಲಾಲಿ ಹಬ್ಶಿ ಅವರು. ಅಜಾನಲ್ಲಿ ಮುಹಮ್ಮದ್ ರಸೂಲುಲ್ಲಾಹ್, ನನ್ನ ನಬಿಗೆ ಬಿಟ್ಟು ಮತ್ತು ಬ್ಯಾರೆ ಯಾರಿದ್ದಾರೆ, ನಾನು ಮುಹಮ್ಮದ್ ರಸೂಲುಲ್ಲಾಹ್ ಅವರಿಗೆ ನೋಡಕ್ ಕುಂತಿದ್ದೇನೆ. ಇರುದ್ರ ಹಜರತ್ ಬಿಲಾಲಿ ಹಬ್ಶಿ ರದಿ ಅಲ್ಲಾಹು ತಆಲಾ ಅನ್ಹು ಮಕ್ಕ ಬಿಟ್ಟು ಮದೀನಾಗೆ ಹೋದ್ರು. ಹೋಗಿದ್ದ ನಂತರ ಅಲ್ಲಿ 2-3 ದಿನ ತನಕ ಬರೀ ಏನು ಆರಾಮಾಗಿ ಮಲಗಿದ್ದಿಲ್ಲ, ದಾರಿ ಕಾಯಕ್ ಕುಂತಿದ್ದಾರೆ. ಮದೀನಾ ಹೊರಗಡೆ ಬಂದು ದಾರಿ ಕಾಯಕ್ ಕುಂತಿದ್ದಾರೆ. ಎಲ್ಲಾರು ಜನ ಕೇಳೋರು ಕೇಳಿದ್ರು, ಅಯ್ಯ ಹಬ್ಶಿ, ಅಯ್ಯ ಬಿಲಾಲ್, ಏನ್ ಮಾಡಕ್ ಕುಂತಿದ್ಯಾ, ಯಾರು ದಾರಿಯನ್ನು ಕಾಯಕ್ ಕುಂತಿದ್ದೀರಾ? ಹಜರತ್ ಬಿಲಾಲಿ ಹಬ್ಶಿ ರದಿ ಅಲ್ಲಾಹು ತಾಲಾ ಅನ್ನೋರು ಹೇಳಿದ್ರು, ನನ್ನ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬರೋರಿದ್ದಾರೆ, ಅವ್ರು ಹೇಳಿದ್ರು ನಾನು ಬರ್ತೀನಿ ಅಂತ, ಅವ್ರು ಬರಬಹುದು, ಅದೇ ನಾನು ನೋಡಕ್ ಕುಂತಿದ್ದೇನೆ. ಪ್ರೀತಿಯ ಸಹೋದರರೇ, 3 ದಿನ ಆಗಿದ್ದ ನಂತರ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಕ್ಕ ಬಿಟ್ಟು ಮದೀನಾಗೆ ಬಂದರು. ಮದೀನಾಗೆ ಬಂದಿದ್ದ ನಂತರ ಹಜರತ್ ಬಿಲಾಲಿ ಹಬ್ಶಿ ರದಿ ಅಲ್ಲಾಹು ತಾಲಾ ಹೇಳಿದ್ರು, ಯಾ ರಸೂಲಲ್ಲಾಹ್, ನೀವು ಏನ್ ಕೆಲಸ ಹೇಳ್ತೀರಾ ಅದು ನಾವು ಮಾಡ್ತೀವಿ ಯಾ ರಸೂಲಲ್ಲಾಹ್. ಮೊದಲೇ ಕೆಲಸ ನಾವು ಏನ್ ಮಾಡ್ಬೇಕು ಮದೀನಾನಲ್ಲಿ? ರಸೂಲಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಮೊದಲಿಗೆ ನಾವು ಮಸಜೀದವನ್ನು ಕಟ್ಟೋಣ, ಮಸಜೀದವನ್ನು ನಿರ್ಮಾಣವನ್ನು ಮಾಡೋಣ. ಪ್ರೀತಿಯ ಸಹೋದರರೇ, ಮಸಜೀದ್ ನಬಿವನ್ನು ಎಲ್ಲರೂ ಸಹಾಬಾಕರನ್ನು ಕೂಡಿ ಮಸಜೀದ್ ನಬಿಯನ್ನು ಕಟ್ಟಿದರು. ಆ ಮಸಜೀದ್ ಕಟ್ಟುವ ಸಂದರ್ಭದಲ್ಲಿ ಹಜರತ್ ಬಿಲಾಲಿ ಹಬ್ಶಿ ರದಿ ಅಲ್ಲಾಹು ತಾಲಾ ಅನ್ನೋರು ಅತಿ ಜಾಸ್ತಿ ಕೆಲಸ ಮಾಡಿದ್ರು, ಅತಿ ಜಾಸ್ತಿ ಕೆಲಸ ಮಾಡಿದ್ರು ಮಸಜೀದಿನ ಅತಿ ಜಾಸ್ತಿ. ಏನಾದ್ರೆ ಮಸೀದ್ನಲ್ಲಿ ಕೆಲಸ ಇದೆ ಮೊದಲಿಗೆ ಹಾಜರಾಗ್ತಿದ್ರು, ಮೊದಲಿಗೆ ಹಾಜರಾಗ್ತಿದ್ರು, ಅತಿ ಜಾಸ್ತಿ ಕೆಲಸ ಮಾಡ್ತಿದ್ರು ಹಜರತ್ ಬಿಲಾಲಿ ಹಬ್ಶಿ ರದಿ ಅಲ್ಲಾಹು ತಾಲಾ. ಮಸಜೀದ್ ಎಲ್ಲ ಕಟ್ಟಿದ್ರು. ಕಟ್ಟಿದ ನಂತರ ಈಗ ಅಜಾನ್ ಕೊಡ್ಬೇಕಿಲ್ಲ, ಜನರಿಗೆ ನಮಾಜಿ ಕರಿಬೇಕಿಲ್ಲ. ಒಬ್ಬೊಬ್ರು ಸಹಾಬಕರಾಮ್ ಬಂದು ಏನ್ ಹೇಳಿದ್ರು, ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ನಾವು ಬೆಂಕಿ ಹಚ್ಚೋಣ, ಬೆಂಕಿದು ಉಗಿ ನೋಡಿ ಅದರದ್ದು ಬೆಳಕು ನೋಡಿ ಜನರು ಮಸಜಿದ್ ಕಡೆ ಬರುತ್ತಾರೆ ಯಾ ರಸೂಲಲ್ಲಾಹ್. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅದರ ಬಗ್ಗೆ ಏನು ಹೇಳಿಲ್ಲ. ಮತ್ತು ಬೇರೆ ಸಹಾಬಕರ ಹೇಳಿದ್ರು ಸ್ವಲ್ಪ ಜನ, ಯಾ ರಸೂಲಲ್ಲಾಹ್, ನಾವು ತಬ್ಲಾವನ್ನು ಬಾರಿಸೋಣ ಯಾ ರಸೂಲಲ್ಲಾಹ್, ಧ್ವನಿ ಕೇಳಿ ಜನರು ನಮಾಜ್ಗೆ ಬರುತ್ತಾರೆ ಅಜಾನಿನ ಸಮಯದಲ್ಲಿ. ಮತ್ತು ಇನ್ನೊಬ್ರು ಹೇಳಿದ್ರು, ಯಾ ರಸೂಲಲ್ಲಾಹ್, ನಾವು ಬುಂಗಾವನ್ನು ಬಾರಿಸೋಣ ಯಾ ರಸೂಲಲ್ಲಾಹ್. ಒಬ್ಬೊಬ್ರು ತರ ತರಹದ್ದು ಮಾತಾಡಕ್ ಕುಂತಿದ್ರು, ಪ್ರಶ್ನೆಯನ್ನು ಏನು ಉತ್ತರವನ್ನು ಕೊಡಾಕ್ ಕುಂತಿದ್ರು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಹೇಳಿದ್ರು, ಇದರ ಬಗ್ಗೆ ನಾನು ಇವತ್ತು ಏನ್ ಹೇಳೋದಿಲ್ಲ, ನಾನು ನಾಳೆ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಎಲ್ಲಾರು ಮನೆ ಮನೆಗೆ ಹೋಗ್ಬಿಡ್ರಿ, ನಿಮ್ಮ ನಿಮ್ಮ ಮನೆಗೆ ಹೋಗ್ಬಿಡ್ರಿ. ಎಲ್ಲಾರು ಸಹಾಬಕರಮರು ಮನೆಗೆ ಹೋದ್ರು. ಹೋಗಿದ ನಂತರ ರಾತ್ರಿಯಲ್ಲಿ ಹಜರತ್ ಉಮರ್ ರದಿ ಅಲ್ಲಾಹು ತಆಲಾ ಮತ್ತು ಹಜರತ್ ಅಬ್ದುಲ್ಲಾ ಇಬ್ನ್ ಜೈದ್ ರದಿ ಅಲ್ಲಾಹು ತಆಲಾ ಕನಸಿನಲ್ಲಿ ಅಜಾನಿನ ಅಕ್ಷರವನ್ನು ಕೇಳಿದ್ದಾರೆ. ಅಜಾನ್.